Hi hello friends, welcome back to my channel. Friends, ಇವತ್ತಿನ ವಿಡಿಯೋದಲ್ಲಿ ಯಾವುದೇ ಕೆಮಿಕಲ್ನ ಯೂಸ್ ಮಾಡ್ದೇ ಕುಂಕುಮನ ಮನೆಯಲ್ಲೇ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದಂತೇಳಿ ತೋರಿಸ್ತಾ ಇದ್ದೀನಿ. ಸೊ ಈ ಒಂದು tips ನಿಮಗೆ ಖಂಡಿತ ಯೂಸ್ಫುಲ್ ಆಗುತ್ತೆ. ಹಾಗೆಯೇ ಕೆಲವೊಂದು ವೇಸ್ಟ್ ಅಂತ ಬಿಸಾಕೋ ವಸ್ತುಗಳಿಂದ ನೀವು ಹೀಗೂ ಕೂಡ ರಿಯೂಸ್ ಮಾಡ್ಕೊಳ್ಬೋದು. ಸೊ ಈ ಎಲ್ಲ ಟಿಪ್ಸ್ಗಳು ನಿಮಗೆ ಖಂಡಿತ ಯೂಸ್ಫುಲ್ ಆಗುತ್ತೆ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಓಕೆನಾ? ಸೊ ಮೊದಲೇ ಟಿಪ್ ಬಂದು ಇಲ್ಲಿ ನೋಡ್ತಾ ಇರ್ಬೋದು, ಇವಾಗಿನ ಕಾಲದಲ್ಲಿ ಹೇಗಾಗಿದೆ ಅಂತಂದರೆ ಮಕ್ಕಳು ಆಗಿರ್ಬೋದು, ದೊಡ್ಡವರಾಗಿರ್ಬೋದು, ಫೋನು ಹಾಗೇನೆ TV ಜಾಸ್ತಿ ನೋಡೋದ್ರಿಂದ ಏನಾಗ್ತಾ ಇದೆ, ಕಣ್ಣುಗಳಿಗೆ ಈ ರೀತಿ ಸ್ಪೆಟ್ಸ್ ಬರ್ತಾ ಇದೆ. ಸೊ ಇದು ನಂಬರ್ ಸ್ಪೆಟ್ಸ್. ಈ ರೀತಿ ಸ್ಪೆಟ್ಸ್ಗಳನ್ನು ನಾವು ಕಂಟಿನ್ಯೂಸ್ ಆಗಿ ಹಾಕ್ಕೊಳ್ಬೇಕಾಗುತ್ತೆ. ಒಂದು ವೇಳೆ ನಾವು ಬಗ್ಗಿ ಎದ್ದು ಕೆಲಸ ಮಾಡಬೇಕಂದ್ರೆ ಈ ಒಂದು ಸ್ಪೆಟ್ಸ್ ಕಣ್ಣಿಂದ ಜಾರಿ ಬಿದ್ದು ಹೊಡೆದೋಗ್ಬಿಡುತ್ತೆ. ಸೊ ಆವಾಗ ನಾವು ಆ ರೀತಿ ಆಗ್ದೇನೆ ಯಾವ ರೀತಿ ಇದನ್ನು ಸೇಫಾಗಿ ಇಟ್ಕೊಳ್ಳೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ರೆ ಈ ರೀತಿ ರಬ್ಬರ್ ಬ್ಯಾಂಡ್ಗಳನ್ನು ನಾನು ಎರಡೂ ಕಡೆ ಸ್ಪೆಟ್ಸ್ಗೆ ಹಾಕಿದ್ದೀನಿ. ನೀವು ಕಿವಿ ಹಿಂದ್ಗಡೆ ಎಲ್ಲಿ ಬರುತ್ತೆ ಆ ಪ್ಲೇಸನ್ನು ಕರೆಕ್ಟಾಗಿ ನೋಡಿಕೊಂಡು ವಿಡಿಯೋದಲ್ಲಿ ತೋರಿಸಿದಾಗೆ ಈ ರೀತಿ ಹಾಕಿ ನೀವು ಸ್ಪೆಟ್ಸನ್ನು ವೇರ್ ಮಾಡಿದರೆ ಅದು ಜಾರಿ ಬೀಳೋದಿಲ್ಲ, ನಿಮಗೆ ನೀಟಾಗಿ ಅದು ಕಿವಿ ಹಿಂದ್ಗಡೆನೆ ಕೂತ್ಕೊಳ್ಳುತ್ತೆ. ಆವಾಗ ನಿಮಗೆ ಕಾಸ್ಟ್ಲಿ ಇರುವಂಥ ಸ್ಪೆಟ್ಸ್ ಬೇಗನೆ ಹೊಡೆದೋಗೋದಿಲ್ಲ. ಸೊ ನೀವು ಆರಾಮಾಗಿ ನಿಮ್ಮ ಕೆಲಸನ ಮಾಡ್ಕೊಳ್ಬೋದು. ಸೊ ಈ ಒಂದು tips ಕೂಡ ಖಂಡಿತ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ ನೋಡಿ, ಓಕೆನಾ? ನೆಕ್ಸ್ಟ್ ಟಿಪ್ ಬಂದು ಈ ರೀತಿ ರೈಸ್ ಹಾಗೂ ಗ್ರೇವಿನ ಮಾಡ್ಕೊಳ್ಳುವಾಗ ಒಂದು ಸ್ವಲ್ಪ ಸಾಲ್ಟ್ ಜಾಸ್ತಿ ಆದ್ರೂ ಇದಕ್ಕೆ ನೀರು ಸೇರಿಸೋದಕ್ಕಾಗಲ್ಲ, ಇನ್ನೊಂದು ವಸ್ತುನ ಆ್ಯಡ್ ಮಾಡೋದಕ್ಕಾಗಲ್ಲ. ಸೊ ಉಪ್ಪು ಜಾಸ್ತಿ ಆದರೆ ತಿನ್ನೋದಕ್ಕೂ ಕೂಡ ಕಷ್ಟ ಆಗುತ್ತೆ. ಸೊ ಅವಾಗ ನಾವು ಯಾವ ರೀತಿ ಈ ಒಂದು ಅಡುಗೆಯಲ್ಲಿರುವಂಥ ಸಾಲ್ಟನ್ನು ಕಡಿಮೆ ಮಾಡ್ಕೊಳ್ಳೋದಂತೇಳಿ ತೋರಿಸ್ತಾ ಇದ್ದೀನಿ. ಈ ರೀತಿ ಒಂದು ಆಲೂಗಡ್ಡೆನ ತಗೊಂಡು ಈ ರೀತಿ ದೊಡ್ಡ ಸೈಜ್ಗಳಾಗಿ ಕಟ್ ಮಾಡಿ ನೀವು ಯಾವ ಒಂದು ಪದಾರ್ಥದಲ್ಲಿ ಸಾಲ್ಟ್ ಜಾಸ್ತಿ ಆಗಿದೆ ಆ ಒಂದು ಪದಾರ್ಥದಲ್ಲಿ ಈ ಒಂದು ಆಲೂಗಡ್ಡೆನ ಹಾಕಿ ಒಂದು 10ರಿಂದ 15 ನಿಮಿಷ ಕುದಿಸ್ಕೊಳ್ಳೋದ್ರಿಂದ ಅದರಲ್ಲಿರ್ತಕ್ಕಂಥ ಸಾಲ್ಟ್ ಎಲ್ಲನೂ ಈ ಆಲೂಗಡ್ಡೆ ಅಬ್ಸರ್ವ್ ಮಾಡೋದ್ರಿಂದ ಅದರಲ್ಲಿರ್ತಕ್ಕಂಥ ಸಾಲ್ಟ್ ಅಂಶ ಕಡಿಮೆ ಆಗುತ್ತೆ. ಆವಾಗ ನೀವು ಅದನ್ನು ಆರಾಮಾಗಿ ಯೂಸ್ ಮಾಡ್ಬೋದು. ಸೊ don't worry, ಓಕೆನಾ? ಸೊ ಈ ಒಂದು tips ಕೂಡ ಖಂಡಿತ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ ನೋಡಿ, ಓಕೆ. ನೆಕ್ಸ್ಟ್ ಟಿಪ್ ಬಂದು ಈ ರೀತಿ ಹೇರ್ಗೆ ಹಾಕುವಂಥ ಪಿನ್ಗಳು ಸಣ್ಣದಾಗಿ ಕೊಟ್ಟಿರ್ತಾರೆ. ಆವಾಗ ನೀವು ಜಾಸ್ತಿ ಕೂದಲಿದ್ದವರು ಅದನ್ನು ವೇರ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಆವಾಗ ಏನು ಮಾಡಬೇಕಂದ್ರೆ ಇದರಲ್ಲಿ ಸೆಂಟ್ರ್ ಇರುವಂಥ ಈ ಒಂದು ಪಿನ್ನನ್ನು ನೀವು ಈ ರೀತಿನೂ ಕೂಡ ಅಡ್ಜಸ್ಟ್ ಮಾಡ್ಕೊಳ್ಬೋದು. ಸೊ ಕೆಲವೊಬ್ಬರಿಗೆ ಈ ಒಂದು tips ಗೊತ್ತಿರುತ್ತೆ, ಬಟ್ ಆದರೆ ಗೊತ್ತಿಲ್ಲಾರ್ದವ್ರಿಗೆ ಈ ಒಂದು tips ಯೂಸ್ ಆಗುತ್ತೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ರೆ ಜಾಸ್ತಿ ಕೂದಲಿದ್ದವರು ಈ ಒಂದು ಪಿನ್ನನ್ನು ರಿಮೂವ್ ಮಾಡಿಕೊಂಡು ನೀವು ವೇರ್ ಮಾಡ್ಬೋದು. ಕಡಿಮೆ ಕೂದಲಿದ್ದವರು ಮತ್ತೆ ಈ ಪಿನ್ನನ್ನು ಈ ರೀತಿ ಸೆಟ್ ಮಾಡಿಕೊಂಡು ಕೂಡ ನೀವು ಈ ಒಂದು ಪಿನ್ನನ್ನು ವೇರ್ ಮಾಡ್ಬೋದು. ಸೊ ಈ ಒಂದು tips ಕೂಡ ಖಂಡಿತ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ ನೋಡಿ, ಓಕೆನಾ? ಸೊ ನೆಕ್ಸ್ಟ್ ಟಿಪ್ ಬಂದು ನಿಮ್ಮ ಒಂದು ರಿಕ್ವೆಸ್ಟೆಡ್ tips ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು, ಇಲ್ಲಿ ನಾನು ಹೋಮ್ ಮೇಡ್ ಕುಂಕುಮನ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು 4 ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿಣನ ತೊಗೊಂಡಿದ್ದೀನಿ. ಈ ಅರಿಶಿಣದಲ್ಲಿ ನಾವು ಕೆಲವೊಂದು ವಸ್ತುಗಳನ್ನು ಆ್ಯಡ್ ಮಾಡೋದ್ರಿಂದ ಈ ಒಂದು ಕುಂಕುಮ ಮನೆಯಲ್ಲಿ ನೀವು ರೆಡಿ ಮಾಡ್ಕೊಳ್ಬೋದು. ಇವಾಗ ಒಂದು ಪ್ಲೇಟ್ಗೆ ನಾನಿಲ್ಲಿ ಒಂದು 4 ಟೇಬಲ್ ಸ್ಪೂನಷ್ಟು ಅರಿಶಿಣನ ಸೇರಿಸ್ಕೊಳ್ತಾ ಇದ್ದೀನಿ. 2 ಟೇಬಲ್ ಸ್ಪೂನಷ್ಟು ಅರಿಶಿಣಕ್ಕೆ ನೀವು 1 ಟೇಬಲ್ ಸ್ಪೂನಷ್ಟು ಅಡುಗೆ ಸೋಡಾನ ಹಾಕಬೇಕು. ನೀವು ಬಜ್ಜಿ ಬೋಂಡಾಗೆಲ್ಲ ಯೂಸ್ ಮಾಡ್ತಿರಲ್ವ, ಆ ಅಡುಗೆ ಸೋಡಾನೇ ಹಾಕ್ಕೊಳ್ಬೇಕು. ನಾನಿಲ್ಲಿ 4 ಟೇಬಲ್ ಸ್ಪೂನಷ್ಟು ಅರಿಶಿಣ ತೊಗೊಂಡ್ರೆ 2 ಟೇಬಲ್ ಸ್ಪೂನಷ್ಟು ಅಡುಗೆ ಸೋಡಾ ಹಾಕಿದ್ದೀನಿ. ನಂತರ ಇದಕ್ಕೆ ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ನಿಂಬು ರಸನ ಆ್ಯಡ್ ಮಾಡಿಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಹೋಗೋದು. ಸ್ವಲ್ಪ ಇದಕ್ಕೆ ಘಮ ಬರಲಿ ಅಂತೇಳಿ ಪಚ್ಚ ಕರ್ಪೂರನೂ ಕೂಡ ನೀವು ಆ್ಯಡ್ ಮಾಡ್ಬೋದು. ಇಲ್ಲಾಂದರೆ ಈ ರೀತಿ ಫ್ರಗ್ರೆನ್ಸ್ ಎಲ್ಲ ಸಿಗುತ್ತೆ ನಿಮಗೆ, ಅದನ್ನು ಕೂಡ ಆ್ಯಡ್ ಮಾಡಿ ನೀವು ಮಿಕ್ಸ್ ಮಾಡ್ಕೊಳ್ಬೋದು, ಓಕೆನಾ? ಸೊ ಇವಾಗ ನೋಡ್ತಾ ಇದ್ರೆ ಈ ರೀತಿನೇ ಸ್ವಲ್ಪ ಸ್ವಲ್ಪನೇ ನಿಂಬೆ ಹಣ್ಣನ್ನು ಹಿಂಡ್ಕೊಳ್ತಾನೆ ನೀವು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನಿಮಗೆ ಕಲರ್ ಎಷ್ಟು ಬೇಕಷ್ಟು ನೋಡಿಕೊಂಡು ನೀವು ನಿಂಬೆ ರಸನ ಸೇರಿಸ್ಕೊಳ್ಬೇಕು. ನಾನಿಲ್ಲಿ ಒಂದು ನಿಂಬೆ ಹಣ್ಣನ್ನು ಸೇರಿಸ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ಈ ಕಲರ್ ಬಂದಿದೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇದನ್ನು ನಾನು ಒಂದು 10ರಿಂದ 15 ನಿಮಿಷಗಳ ಕಾಲ ಬಿಸಿಲಲ್ಲಿಟ್ಟು ಒಣಗಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದರಲ್ಲಿ ನಿಂಬೆ ರಸ ಬೆರೆಸಿರೋದ್ರಿಂದ ಇದು ಸ್ವಲ್ಪ ಡ್ರೈ ಆಗಬೇಕು. ಸೊ ಹಾಗಾಗಿ ಇವಾಗ ಇಲ್ಲಿ ನೋಡ್ತಾ ಇದ್ರೆ ಒಂದು 15 ನಿಮಿಷದ ನಂತರ ನೋಡ್ಬೋದು ನೀವು ಯಾವ ರೀತಿ ಕಲರ್ ಬಂದಿದೆ ಅಂಥೇಳಿ. ಸೊ ಫುಲ್ ಡಾರ್ಕ್ ಕಲರ್ ನೀಟಾಗಿ ಬಂದಿದೆ. ಸೊ ನಿಮಗೆ ಇನ್ನೂ ಜಾಸ್ತಿ ಮೆರೂನ್ ಕಲರ್ ಎಲ್ಲ ಬೇಕಂದರೆ ಇನ್ನು ಸ್ವಲ್ಪ ನಿಂಬೆ ಹಣ್ಣನ್ನು ಮಿಕ್ಸ್ ಮಾಡ್ಕೊಳ್ತಾ ಹೋದರೆ ಇದ್ರ ಕಲರ್ ಇನ್ನೂ ಡಾರ್ಕ್ ಆಗುತ್ತೆ. ಸೊ ಇವಾಗ ಒಂದು ಸ್ಟೈನರ್ನ ತಗೊಂಡು ಇದನ್ನು ಚೆನ್ನಾಗಿ ಜರಡಿ ಹಿಡಿದು ತಗೊಳ್ತಾ ಇದ್ದೀನಿ. ಇದರಲ್ಲಿ ಏನಾದರೂ ನಿಂಬೆ ರಸದ ಬೀಜಗಳಾಗಿರ್ಬೋದು ಅಥವಾ ಸೋಡಾ ಪುಡಿಯಲ್ಲಿ ಏನಾದರೂ ಸಣ್ಣ ಪುಟ್ಟ ಕಲ್ಲುಗಳಿದೆ ಸಪ್ರೇಟ್ ಆಗುತ್ತೆ ಅಂತೇಳಿ ಅಷ್ಟೇ. ಸೊ ಇವಾಗ ನೋಡ್ತಾ ಇದ್ರೆ ಜರಡಿ ಹಿಡಿದ ನಂತರ ಎಷ್ಟು ಚೆನ್ನಾಗಿ ಕುಂಕುಮ ರೆಡಿಯಾಗಿದೆ ಅಂತೇಳಿ. ಸೊ ನೀವು ಔಟ್ಸೈಡ್ ಮಾರ್ಕೆಟ್ಗಳಲ್ಲೆಲ್ಲ ತರುವಾಗ ಕುಂಕುಮ ಹಚ್ಚಿದ ನಂತರ ಅದನ್ನು ನೀವು ಅಳ್ಸೋದಕ್ಕೆ ಹೋದರೆ ಆ ಕಲೆ ಹಾಗೇನೆ ಉಳಿದ್ಬಿಡುತ್ತೆ. ಅಲ್ಲೆಲ್ಲ ನೀವು ಕೆಮಿಕಲ್ನ ಆ್ಯಡ್ ಮಾಡಿರ್ತಾರೆ. ಈ ರೀತಿ ನೀವು ಮನೆಯಲ್ಲೇ ರೆಡಿ ಮಾಡ್ಕೊಳ್ಳೋದ್ರಿಂದ ಕೆಮಿಕಲ್ ಫ್ರೀ ಕುಂಕುಮ ನೀವು ಡೈಲಿ ಯೂಸ್ ಮಾಡ್ಬೋದು. ನಿಮ್ಮ ಮನೆಗೆ ಯಾವುದೇ ರೀತಿ ರ್ಯಾಷಸ್ ಆಗಿರ್ಬೋದು ಅಥವಾ ಪಿಂಪಲ್ಸ್ ಆಗಿರ್ಬೋದು ಆಗೋದಿಲ್ಲ. ಸೊ ಈ ಒಂದು tips ಖಂಡಿತ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ ನೋಡಿ, ಓಕೆನಾ? ನೆಕ್ಸ್ಟ್ ಟಿಪ್ ಬಂದು ಈ ರೀತಿ ಸಮ್ಮರ್ಗಳಲ್ಲಿ ನೀವು ಬಾದಾಮ್ ಜ್ಯೂಸ್ ಆಗಿರ್ಬೋದು, ಮಾಜಾನ ಕುಡಿದೇ ಕುಡ್ತೀರಾ. ಸೊ ಈ ಒಂದು ಬಾಟಲ್ ವೇಸ್ಟ್ ಅಂತ ಬಿಸಾಕ್ತಾ ಇರ್ತೀರಾ. ಈ ಒಂದು ಬಾಟಲಿಂದ ನೀವು ಈ ರೀತಿ ನೀವು ಕೋಲ್ಡ್ ಕಾಫಿ ಅಥವಾ ಹಾಟ್ ಕಾಫಿನ ಇನ್ಸ್ಟೆಂಟಾಗಿ ರೆಡಿ ಮಾಡ್ಕೊಳ್ಬೋದು. ಅದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಒಂದು ಬಾದಾಮ್ ಮಿಲ್ಕ್ ಶೇಕ್ ಇರುವಂಥ ಬಾಟಲ್ನ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ವಾಶ್ ಮಾಡಿ ಇದರಲ್ಲಿ 2 ಬ್ರೂ ಹಾಗೆಯೇ ಒಂದು 4 ಟೇಬಲ್ ಸ್ಪೂನಷ್ಟು ಶುಗರ್ ಹಾಗೆ ಒಂದು ಸ್ವಲ್ಪ ಬಿಸಿ ಹಾಲನ್ನು ಹಾಕಿ ಚೆನ್ನಾಗಿ ಈ ರೀತಿ ಶೇಕ್ ಮಾಡ್ತಾ ಇದ್ದೀನಿ. ಶೇಕ್ ಮಾಡಿದ ನಂತರ ಇದನ್ನು ನೀವು ಫ್ರಿಜ್ಜಲ್ಲಿ ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡ್ಬೋದು. ನೀವು ಬೇಕಾದಾಗ ಬಿಸಿ ಹಾಲಿಗೆ ಅಥವಾ ಕೋಲ್ಡ್ ಕಾಫಿ ಬೇಕಂದರೆ ನೀವು ಕೋಲ್ಡ್ ಐಸ್ ಕ್ಯೂಬನ್ನು ಹಾಕ್ಕೊಂಡು ಈ ಒಂದು ಬ್ರೂನ ಹಾಕ್ಕೊಂಡು ನೀವು ಮಿಕ್ಸ್ ಮಾಡಿಕೊಂಡು ಕುಡಿಬೋದು. ಕೋಲ್ಡ್ ಕಾಫಿ ಆಗುತ್ತೆ. ಸೊ ಇನ್ಸ್ಟೆಂಟಾಗಿ 1-2-3 ಮಿನಿಟ್ಸಲ್ಲಿ ನೀವು ಬೇಕಂದಾಗ ನೀವು ಈ ರೀತಿ ಹಾಟ್ ಕಾಫಿ ಅಥವಾ ಕೋಲ್ಡ್ ಕಾಫಿನ ರೆಡಿ ಮಾಡ್ಕೊಳ್ಬೋದು. ಸೊ ಈ ಒಂದು tips ಕೂಡ ಖಂಡಿತ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ ನೋಡಿ, ಓಕೆನಾ? ಸೊ ಕಾಫಿ ಲವರ್ ಯಾರೆಲ್ಲ ಇದ್ದೀರಾ ಅವರಿಗೆ ಈ ಒಂದು tips ಖಂಡಿತ ಯೂಸ್ಫುಲ್ ಆಗುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ ಇವತ್ತಿನ ಈ ಎಲ್ಲ ಟಿಪ್ಸ್ಗಳು ನಿಮಗೂ ಕೂಡ ಖಂಡಿತ ಯೂಸ್ಫುಲ್ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಯೂಸ್ಫುಲ್ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಗೆ ಯಾವ ರೀತಿ tips ಬೇಕಂತನೂ ಕೂಡ ಕಮೆಂಟಲ್ಲಿ ತಿಳಿಸಿ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿರುವಂಥ ಟಿಪ್ಸ್ಗಳು ನಿಮ್ಗೆ ಯಾವ್ದು ಯೂಸ್ ಆಯ್ತು ಅಂತಲೂ ಕೂಡ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ, ಓಕೆನಾ? ಸೊ ಫ್ರೆಂಡ್ಸ್, ನಾಳೆ ಹೊಸ ಟಿಪ್ಸ್ಗಳೊಂದಿಗೆ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.